ಸ್ನೇಹಿತರೆ ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ಆಡಳಿತಾತ್ಮಕ ಕಾನೂನಿನ ವ್ಯಾಖ್ಯಾನ ಮತ್ತು ಆಡಳಿತಾತ್ಮಕ ಕಾನೂನಿನ ಬೆಳವಣಿಗೆಗೆ ಕಾರಣಗಳ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಈ ವಿಡಿಯೋದಲ್ಲಿ ಕಾನೂನಿನ ನಿಯಮದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಈ ಕುರಿತಂತೆ ಪ್ರಶ್ನೆ ಏನಿರುತ್ತೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ ಏನು ಅಂತ ನೋಡೋದಾದರೆ, ಕಾನೂನಿನ ಅಧಿಪತ್ಯ ತತ್ವವನ್ನು ವಿವರಿಸಿ. ಅದೇ ರೀತಿ ಎರಡನೇ ಪ್ರಶ್ನೆ ಏನಪ್ಪ ಅಂದರೆ, ಕಾನೂನಿನ ಆಳ್ವಿಕೆ ಪರಿಕಲ್ಪನೆ ಮತ್ತು ಅದನ್ನು ಭಾರತದಲ್ಲಿ ಹೇಗೆ ಅಳವಡಿಸಿಕೊಂಡಿದ್ದಾರೆ ಎಂಬುದನ್ನು ನಿರ್ಧಾರಗಳೊಂದಿಗೆ ವಿವರಿಸಿ. ಮೂರನೇ ಪ್ರಶ್ನೆ ಏನಪ್ಪ ಅಂದರೆ, ಕಾನೂನಿನ ಅಧಿಪತ್ಯ ಎಂದರೇನು? ಭಾರತದಲ್ಲಿ ಸಂವಿಧಾನಾತ್ಮಕ ಬದ್ಧತೆ ಇರುವಂತಾಗಲು ಎಷ್ಟರ ಮಟ್ಟಿಗೆ ಕಾನೂನು ಅಧಿಪತ್ಯವ ತತ್ವವನ್ನು ಅಳವಡಿಸಿಕೊಳ್ಳಲಾಗಿದೆ? ವಿಮರ್ಶಾತ್ಮಕವಾಗಿ ಪರಿಶೀಲಿಸಿ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ಏನಪ್ಪ ಅಂದರೆ, ಕಾನೂನಿನ ಆಳ್ವಿಕೆ ಪರಿಕಲ್ಪನೆ ಮತ್ತು ಇದನ್ನು ಭಾರತದಲ್ಲಿ ಹೇಗೆ ಅಳವಡಿಸಿಕೊಂಡಿದ್ದಾರೆ? ನಿರ್ಣಯಿತ ಪ್ರಕರಣಗಳ ಸಹಾಯದೊಂದಿಗೆ ವಿವರಿಸಿ. ಮೊದಲಿಗೆ ಕಾನೂನಿನ ಅಧಿಪತ್ಯ ತತ್ವ ಮತ್ತು ಪರಿಕಲ್ಪನೆ ನೋಡೋಣ. ಆನಂತರ ಕಾನೂನಿನ ಅಧಿಪತ್ಯವನ್ನು ಭಾರತದಲ್ಲಿ ಹೇಗೆ ಅಳವಡಿಸಿಕೊಂಡಿದ್ದಾರೆ ಮತ್ತು ನಿರ್ಧರಿತ ಪ್ರಕರಣಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಈಗ ಈ ಕುರಿತಂತೆ ಮುಖ್ಯ ಅಂಶಗಳು ಏನೇನಿರುತ್ತೆ ಅಂತ ನೋಡೋಣ. ಮೊದಲಿಗೆ ಮುಖ್ಯ ಅಂಶಗಳಲ್ಲಿ ಕಾನೂನು ನಿಯಮದ ಪರಿಚಯ ಏನು ಅಂತ ನೋಡೋಣ. ಬಿ ಕಾನೂನು ನಿಯಮದ ಅರ್ಥ, ಸಿ ಕಾನೂನು ನಿಯಮದ ಮೂಲ, ಡಿ ಡೈಸಿಯ ಕಾನೂನು ನಿಯಮದ ಪರಿಕಲ್ಪನೆ. ಈ ಪರಿಕಲ್ಪನೆ ಏನು ಅಂತ ನೋಡೋದಾದರೆ, ಮೊದಲನೇದು ಕಾನೂನು ನಿಯಮದ ಶ್ರೇಷ್ಠತೆ, ಎರಡನೇದು ಕಾನೂನಿನ ಮುಂದೆ ಸಮಾನತೆ, ಮೂರನೇದು ಕಾನೂನು ಮನೋಭಾವದ ಪ್ರಾಧಾನ್ಯತೆ. ಈ ಕಾನೂನು ನಿಯಮಕ್ಕೆ ವಿನಾಯಿತಿಗಳು. ಎಫ್ ಕಾನೂನು ನಿಯಮ ಮತ್ತು ಭಾರತ ಸಂವಿಧಾನ. ಜಿ ಭಾರತೀಯ ಕೇಸ್ ಕಾನೂನುಗಳು ಯಾವ್ಯಾವ ಪ್ರಕರಣಗಳಿವೆ ಅಂತ ನೋಡ್ತಾ ಹೋಗೋಣ. ಅಂತಿಮವಾಗಿ ಉಪಸಂಹಾರ. ಮೊದಲನೇದಾಗಿ ಕಾನೂನು ನಿಯಮದ ಪರಿಚಯ ಏನು ಅಂತ ನೋಡೋದಾದರೆ, ಸಾಮಾನ್ಯವಾಗಿ ಕಾನೂನಿನ ನಿಯಮವು ಕಾನೂನುಗಳ ರಚನೆ, ಅವುಗಳ ಜಾರಿ ಮತ್ತು ಕಾನೂನು ನಿಯಮಗಳ ನಡುವಿನ ಸಂಬಂಧಗಳು ಸ್ವತಃ ಕಾನೂನುಬದ್ಧವಾಗಿ ನಿಯಂತ್ರಿಸಲ್ಪಡುತ್ತದೆ ಎಂದು ಸೂಚಿಸುತ್ತದೆ. ಆದ್ದರಿಂದ ಅತ್ಯಂತ ಉನ್ನತ ಸ್ಥಾನದಲ್ಲಿರುವ ಅಧಿಕಾರಿಯೂ ಸೇರಿದಂತೆ ಯಾರೂ ಕಾನೂನಿಗಿಂತ ಮೇಲಿರುವುದಿಲ್ಲ. ಹಾಗಾಗಿ ಆಡಳಿತಗಾರರ ಮೇಲಿನ ಕಾನೂನು ನಿರ್ಬಂಧ ಏನೆಂದರೆ, ಸರ್ಕಾರವು ತನ್ನ ಪ್ರಜೆಗಳಂತೆ ಅಸ್ತಿತ್ವದಲ್ಲಿರುವ ಕಾನೂನುಗಳಿಗೆ ಒಳಪಟ್ಟಿರುತ್ತದೆ.
ಕಾನೂನಿನ ನಿಯಮ ಅಥವಾ ರೂಲ್ ಆಫ್ ಲಾ ಇದು ಇಂಗ್ಲಿಷ್ ಸಂವಿಧಾನದ ಮೂಲಭೂತ ತತ್ವಗಳಲ್ಲಿ ಒಂದು ನಿಯಮದ ಪರಿಕಲ್ಪನೆಯಾಗಿದೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಮತ್ತು ಭಾರತ ಸಂವಿಧಾನವನ್ನು ಒಳಗೊಂಡಂತೆ ಪ್ರಪಂಚದ ಎಲ್ಲ ಕಾನೂನು ವ್ಯವಸ್ಥೆಗಳಲ್ಲಿ ಈ ಪರಿಕಲ್ಪನೆಯು ಉತ್ತಮವಾಗಿ ಸ್ಥಾಪಿತವಾಗಿದೆ. ಇದು ಕಾನೂನಿನ ನಿಯಮದ ಪರಿಚಯ ಆಯಿತು. ಇವಾಗ ಕಾನೂನಿನ ನಿಯಮದ ಅರ್ಥ ಏನು ಅಂತ ನೋಡೋಣ. ಕಾನೂನು ನಿಯಮದ ಅರ್ಥ ಏನು ಅಂತ ನೋಡೋದಾದರೆ, ಪದವೇ ಸ್ವತಃ ಸೂಚಿಸುವಂತೆ ರೂಲ್ ಆಫ್ ಲಾ ಎಂದರೆ ಕಾನೂನಿನ ನಿಯಮವಾಗಿದೆ. ಇಲ್ಲಿ ರೂಲ್ ಆಫ್ ಲಾ ಎಂಬ ಅಭಿವ್ಯಕ್ತಿಯು ಫ್ರೆಂಚ್ ನುಡಿಗಟ್ಟು ಲೆ ಪ್ರಿನ್ಸಿಪ್ ಡಿ ಲೆಗಲೈಟ್ ನಿಂದ ಪಡೆಯಲಾಗಿದೆ. ಇದರ ಅರ್ಥ ಕಾನೂನು ಬದ್ಧತೆಯ ತತ್ವ ಎನ್ನಲಾಗುತ್ತದೆ. ಪ್ರೊಫೆಸರ್ ವೆಡ್ ಅವರು ಕಾನೂನು ನಿಯಮವನ್ನು ವ್ಯಾಖ್ಯಾನಿಸುತ್ತಾ ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಅವರ ಪ್ರಕಾರ ಕಾನೂನಿನ ನಿಯಮವು ಸರ್ಕಾರವು ಕಾನೂನಿಗೆ ಒಳಪಟ್ಟಿರುವುದಕ್ಕಿಂತ ಹೆಚ್ಚಾಗಿ ಕಾನೂನಿಗೆ ಒಳಪಟ್ಟಿರಬೇಕು. ಅದೇ ರೀತಿ ಬ್ಲಾಕ್ ಕಾನೂನಿನ ನಿಘಂಟಿನ ಪ್ರಕಾರ ಕಾನೂನಿನ ನಿಯಮವನ್ನು ನಿರ್ದಿಷ್ಟವಾಗಿ ಕಾನೂನಿನ ಶ್ರೇಷ್ಠತೆ ಎಂದು ವ್ಯಾಖ್ಯಾನಿಸಿದೆ. ಅದೇ ರೀತಿ ಕಾನೂನಿನ ನಿಯಮವನ್ನು ಅನೇಕ ವಿದ್ವಾಂಸರು ಅಂತಿಮ ಅಧಿಕಾರದ ಸಂಕೇತವೆಂದು ವ್ಯಾಖ್ಯಾನಿಸಿದ್ದಾರೆ. ಹಾಗಾಗಿ ಅದನ್ನು ಯಾರೂ ಅತಿಕ್ರಮಿಸಲು ಸಾಧ್ಯವಿಲ್ಲ. ಗೌರಿಯಟ್ ವಿರುದ್ಧ ಅಂಚೆ ಕಚೇರಿ ನೌಕರರ ಸಂಘ ಈ ಪ್ರಕರಣದಲ್ಲಿ ಲಾರ್ಡ್ ಡೆನ್ನಿಂಗ್ ಹೇಳಿರುವಂತೆ ಭೂಮಿಯಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯು ಅವನು ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ಕೂಡ ಅಥವಾ ಉನ್ನತ ಸ್ಥಾನಮಾನವನ್ನು ಹೊಂದಿದ್ದರೂ ಸಹ ಕಾನೂನು ಯಾವಾಗಲೂ ಅವರ ಮೇಲಿರುತ್ತದೆ. ಒಟ್ಟಾರೆಯಾಗಿ ಕಾನೂನಿನ ನಿಯಮದ ಅರ್ಥ ಕುರಿತಂತೆ ವಿವಿಧ ವ್ಯಾಖ್ಯಾನಗಳನ್ನು ಗಮನಿಸಿದಾಗ ಮೂಲಭೂತವಾಗಿ ಕಾನೂನಿನ ನಿಯಮ ಎಂದರೆ ಸರ್ಕಾರದಿಂದ ಅದರ ಅಧಿಕಾರಿಗಳವರೆಗೆ ನಾಗರಿಕರನ್ನು ಒಳಗೊಂಡಂತೆ ಎಲ್ಲರೂ ಕಾನೂನಿನ ಪ್ರಕಾರ ಕಾರ್ಯನಿರ್ವಹಿಸಬೇಕು. ಕಾನೂನು ಆಳ್ವಿಕೆ ಸಿದ್ಧಾಂತವನ್ನು ಕಾನೂನಿನ ಶ್ರೇಷ್ಠತೆ ಎಂದು ವಿವರಿಸಲಾಗಿದೆ. ಇದರ ಅರ್ಥ ಕಾನೂನಿನ ಆಳ್ವಿಕೆ ಇರುವಲ್ಲಿ ಯಾವುದೇ ವ್ಯಕ್ತಿಯನ್ನು ಕಾನೂನಿಗಿಂತ ಮೇಲಿರುವನೆಂದು ಹೇಳಲಾಗುವುದಿಲ್ಲ. ಕಾನೂನು ನಿಯಮದ ಅರ್ಥ ಕುರಿತಂತೆ ಭಾರತದ ಸಂದರ್ಭದಲ್ಲಿ ಹೇಗಿದೆ ಅಂತ ನೋಡೋಣ. ಭಾರತೀಯ ಸನ್ನಿವೇಶದಲ್ಲಿ ಕಾನೂನು ನಿಯಮದ ಅರ್ಥವು ಸ್ವಲ್ಪ ಮಟ್ಟಿಗೆ ಹೆಚ್ಚು ವಿಸ್ತರಿಸಲ್ಪಟ್ಟಿದೆ. ಸರ್ವೋಚ್ಚ ನ್ಯಾಯಾಲಯವು ಹಲವಾರು ಪ್ರಕರಣಗಳಲ್ಲಿ ಎ.ವಿ. ಡೈಸಿಯವರು ರೂಪಿಸಿದ ಮೂಲಭೂತ ತತ್ವಗಳ ಮುಂದುವರಿಕೆಯಲ್ಲಿ ತನ್ನ ತೀರ್ಪಿನ ಮೂಲಕ ಕಾನೂನಿನ ನಿಯಮವನ್ನು ಮತ್ತಷ್ಟು ವಿವರಿಸಿದೆ ಹಾಗೂ ವಿಸ್ತರಿಸಿದೆ. ಕಾನೂನು ನಿಯಮದ ಅರ್ಥ ಏನು ಅಂತ ನೋಡಿದ್ದಾಯಿತು. ಇವಾಗ ಕಾನೂನು ನಿಯಮದ ಮೂಲ ಏನು ಅಂತ ನೋಡೋಣ.
ಕಾನೂನು ನಿಯಮ ಸಿದ್ಧಾಂತದ ಮೊದಲ ಪ್ರತಿಪಾದಕರು ಅರಿಸ್ಟಾಟಲ್, ಪ್ಲೇಟೋ, ಸಿಸಿರೋ ಸೇರಿದಂತೆ ಗ್ರೀಕ್ ತತ್ವಜ್ಞಾನಿಗಳು ಎಂದು ನಂಬಲಾಗಿದೆ. ತದನಂತರದಲ್ಲಿ ಒಂದನೇ ಕಿಂಗ್ ಜೇಮ್ಸ್ ರ ಆಳ್ವಿಕೆಯ ಅಧಿಕಾರದಲ್ಲಿದ್ದಾಗ ಇಂಗ್ಲೆಂಡಿನ ಮುಖ್ಯ ನ್ಯಾಯಮೂರ್ತಿ ಎಡ್ವರ್ಡ್ ಕೋಕ್ ಈ ಸಿದ್ಧಾಂತದ ಮೂಲ ಎಂದು ಪರಿಗಣಿಸಲಾಗಿದೆ. ಕಾನೂನಿನ ನಿಯಮ ಕುರಿತಂತೆ ನ್ಯಾಯಮೂರ್ತಿ ಎಡ್ವರ್ಡ್ ಕೋಕ್ ರವರು ಕಾರ್ಯಾಂಗದ ವಿರುದ್ಧ ಕಾನೂನಿನ ಶ್ರೇಷ್ಠತೆಯನ್ನು ಒತ್ತಿ ಹೇಳಿದಾಗ ರಾಜನು ದೇವರು ಮತ್ತು ಕಾನೂನಿನ ಅಡಿಯಲ್ಲಿರಬೇಕು ಎಂದು ಹೇಳಿದರು. ಜಸ್ಟಿಸ್ ಕೋಕ್ ಸಿದ್ಧಾಂತವನ್ನು ಡೈಸಿಯವರು 1885ರಲ್ಲಿ ಪ್ರಕಟಿಸಲಾದ ಅವರ ಶ್ರೇಷ್ಠ ಕೃತಿ the law and the ಕಾನ್ಸ್ಟಿಟ್ಯೂಷನ್ನಲ್ಲಿ ಅಭಿವೃದ್ಧಿಪಡಿಸಿದರು. ಕಾನೂನು ನಿಯಮದ ಮೂಲ ಏನು ಅಂತ ನೋಡಿದ್ದಾಯಿತು. ಇವಾಗ ಡೈಸಿಯ ಕಾನೂನು ನಿಯಮದ ಪರಿಕಲ್ಪನೆ ಏನು ಅಂತ ನೋಡೋಣ. ಕಾನೂನು ನಿಯಮದ ದೃಢವಾದ ನೆಲೆಯು ಆಲ್ಬರ್ಟ್ when ಡೈಸಿಯ ನಿರೂಪಣೆಗೆ ಬದ್ಧವಾಗಿದೆ. ಡೈಸಿಯು 1885ರಲ್ಲಿ ತನ್ನ ಪುಸ್ತಕವಾದ ಕಾನೂನು ಮತ್ತು ಸಂವಿಧಾನದಲ್ಲಿ ಕೋಕ್ ನೀಡಿದ ಪರಿಕಲ್ಪನೆಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿದರು. ಡೈಸಿಯ ಸಿದ್ಧಾಂತದ ಪ್ರಕಾರ ಕಾನೂನಿನ ನಿಯಮವು ಸರ್ಕಾರವು ಕಾನೂನಿನ ತತ್ವಗಳನ್ನು ಆಧರಿಸಿರಬೇಕು ಮತ್ತು ವ್ಯಕ್ತಿಗಳನ್ನು ಆಧರಿಸಿದ್ದಲ್ಲ ಎಂಬ ಪರಿಕಲ್ಪನೆಯ ಆಧಾರದ ಮೇಲೆ ಮೂರು ಸ್ತಂಭಗಳನ್ನು ಹೊಂದಿದೆ. ಅವುಗಳೆಂದರೆ, ಮೊದಲನೆಯದು ಕಾನೂನಿನ ಶ್ರೇಷ್ಠತೆ, ಎರಡನೆಯದು ಕಾನೂನಿನ ಮುಂದೆ ಸಮಾನತೆ, ಮೂರನೆಯದು ಕಾನೂನು ಮನೋಭಾವದ ಪ್ರಾಧಾನ್ಯತೆ. ಡೈಸಿಯವರು ಕಾನೂನಿನ ಶ್ರೇಷ್ಠತೆ ಕುರಿತಂತೆ ಏನು ಹೇಳ್ತಾರೆ ನೋಡೋಣ. ಕಾನೂನಿನ ಶ್ರೇಷ್ಠತೆ ಇದು ಡೈಸಿಯ ಕಾನೂನಿನ ನಿಯಮದ ಮೊದಲ ಸ್ತಂಭವಾಗಿದೆ. ಇದರ ಅರ್ಥ ಕಾನೂನನ್ನು ನಿರ್ವಹಿಸುವ ವ್ಯಕ್ತಿಗಳು ಸೇರಿದಂತೆ ಎಲ್ಲ ಜನರ ಮೇಲೆ ಕಾನೂನು ಆಳುತ್ತದೆ. ಡೈಸಿಯ ಪ್ರಕಾರ ಸರ್ಕಾರದ ಅನಿಯಂತ್ರಿತ ಅಧಿಕಾರಕ್ಕೆ ವಿರುದ್ಧವಾಗಿ ಕಾನೂನಿನ ಸಂಪೂರ್ಣ ಪ್ರಾಬಲ್ಯವು ಕಾನೂನಿನ ನಿಯಮವನ್ನು ರೂಪಿಸುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಒಬ್ಬ ವ್ಯಕ್ತಿಯು ಕಾನೂನಿನ ವಿಶಿಷ್ಟ ಉಲ್ಲಂಘನೆಗಾಗಿ ಮಾತ್ರ ಶಿಕ್ಷಿಸಲ್ಪಡಬೇಕು ಮತ್ತು ಬೇರೆ ಯಾವುದಕ್ಕೂ ಅಲ್ಲ. ಹಾಗಾಗಿ ವ್ಯಕ್ತಿಯನ್ನು ಸರ್ಕಾರವು ತನ್ನ ಸ್ವಂತ ನಿರ್ಣಯದಿಂದ ಶಿಕ್ಷಿಸಲು ಸಾಧ್ಯವಿಲ್ಲ. ಆದರೆ ಸ್ಥಾಪಿತ ಕಾನೂನಿನ ಪ್ರಕಾರ ಮಾತ್ರ ಶಿಕ್ಷಿಸಬಹುದಾಗಿದೆ. ಇದಲ್ಲದೆ ಕಾನೂನಿನ ಶ್ರೇಷ್ಠತೆ ಇರುವಲ್ಲಿ ವಿವೇಚನೆಗೆ ಸ್ಥಳವಿಲ್ಲ ಎಂದು ಡೈಸಿ ಪ್ರತಿಪಾದಿಸಿದರು. ಅಂದರೆ ಅವರ ಪ್ರಕಾರ ವಿವೇಚನೆಯು ನಿರಂಕುಶತೆಯ ಕೊಂಡಿಯಾಗಿದ್ದು, ಎಲ್ಲೆಲ್ಲಿ ವಿವೇಚನೆ ಇದೆಯೋ ಅಲ್ಲೆಲ್ಲ ಜನರ ಕಾನೂನು ಸ್ವಾತಂತ್ರ್ಯಕ್ಕೆ ಧಕ್ಕೆ ತರಲು ಸರ್ಕಾರದ ಕಡೆಯಿಂದ ನಿರಂಕುಶತೆ ಮತ್ತು ವಿವೇಚನಾ ಅಧಿಕಾರಕ್ಕೆ ಅವಕಾಶವಿದೆ ಎಂದು ಡೈಸಿ ಹೇಳುತ್ತಾರೆ.
ಕಾನೂನಿನ ಮುಂದೆ ಸಮಾನತೆ ಕುರಿತಂತೆ ಡೈಸಿ ಏನು ಹೇಳ್ತಾರೆ ನೋಡೋಣ. ಡೈಸಿಯ ರೂಲ್ ಆಫ್ ಲಾ ಪರಿಕಲ್ಪನೆಯ ಎರಡನೇ ಪ್ರಮುಖ ಸ್ತಂಭವೆಂದರೆ ಕಾನೂನಿನ ಮುಂದೆ ಸಮಾನತೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಪ್ರತಿಯೊಬ್ಬ ವ್ಯಕ್ತಿಯು ಅವನ ಶ್ರೇಣಿ ಅಥವಾ ಸ್ಥಾನವನ್ನು ಲೆಕ್ಕಿಸದೆ ಸಾಮಾನ್ಯ ಕಾನೂನು ಅಥವಾ ಸಾಮಾನ್ಯ ನ್ಯಾಯಾಲಯದ ವ್ಯಾಪ್ತಿಗೆ ಒಳಪಟ್ಟಿರುತ್ತಾನೆಯೇ ಹೊರತು ಯಾವುದೇ ವಿಶೇಷ ನ್ಯಾಯಾಲಯಕ್ಕೆ ಅಲ್ಲ. ಮೂರನೆಯದು ಕಾನೂನು ಮನೋಭಾವದ ಪ್ರಾಧಾನ್ಯತೆ. ಡೈಸಿಯ ರೂಲ್ ಆಫ್ ಲಾ ಪರಿಕಲ್ಪನೆಯ ಮೂರನೆಯ ಸ್ತಂಭವು ಕಾನೂನು ಮನೋಭಾವದ ಪ್ರಾಧಾನ್ಯತೆಯಾಗಿದೆ. ಡೈಸಿಯ ಪ್ರಕಾರ ಕಾನೂನಿನ ಆಳ್ವಿಕೆ ಜಾರಿಗೊಳಿಸುವ ಅಧಿಕಾರ ಇರಬೇಕು ಮತ್ತು ನ್ಯಾಯಾಲಯಗಳಲ್ಲಿ ಅವನ್ನು ಕಂಡುಕೊಂಡ ಅಧಿಕಾರ ಇರಬೇಕು. ಯಾಕೆಂದರೆ ನ್ಯಾಯಾಲಯಗಳು ಕಾನೂನಿನ ನಿಯಮವನ್ನು ಜಾರಿಗೊಳಿಸುತ್ತದೆ. ಆದ್ದರಿಂದ ಅದು ನಿಷ್ಪಕ್ಷಪಾತ ಮತ್ತು ಬಾಹ್ಯ ಪ್ರಭಾವದಿಂದ ಮುಕ್ತವಾಗಿರಬೇಕು ಎಂದು ಅವರು ನಂಬಿದ್ದರು. ಆದ್ದರಿಂದ ನ್ಯಾಯಾಂಗದ ಸ್ವಾತಂತ್ರ್ಯವು ಕಾನೂನಿನ ಆಡಳಿತದ ಅಸ್ತಿತ್ವಕ್ಕೆ ಪ್ರಮುಖ ಆಧಾರ ಸ್ತಂಭವಾಗಿದೆ. ಅದೇನೇ ಆದರೂ ಅಂತಿಮವಾಗಿ ಡೈಸಿಯ ಸಿದ್ಧಾಂತವನ್ನು ಅನೇಕರು ವಿವಿಧ ಕೋನಗಳಿಂದ ಟೀಕಿಸಿದ್ದಾರೆ. ಒಟ್ಟಾರೆಯಾಗಿ ಡೈಸಿಯವರು ಕಾನೂನಿನ ಆಳ್ವಿಕೆ ಹೇಳಿಕೆಯಲ್ಲಿ ಅನಿಯಂತ್ರಿತ ಅಧಿಕಾರ ಮತ್ತು ವಿವೇಚನಾ ಶಕ್ತಿ, ಕಾನೂನಿನ ಮುಂದೆ ಸಮಾನತೆ ಮತ್ತು ಮೂಲಭೂತ ಮಾನವ ಹಕ್ಕುಗಳಿಗೆ ಕಾನೂನು ರಕ್ಷಣೆ, ಈ ಆದರ್ಶಗಳು ಪ್ರತಿ ಪ್ರಜಾಪ್ರಭುತ್ವದಲ್ಲಿ ಮಹತ್ವದ್ದಾಗಿರುತ್ತದೆ. ಡೈಸಿಯ ಕಾನೂನು ನಿಯಮದ ಪರಿಕಲ್ಪನೆ ಏನು ಅಂತ ನೋಡಿದ್ದಾಯಿತು. ಇವಾಗ ಕಾನೂನು ನಿಯಮಕ್ಕೆ ವಿನಾಯಿತಿಗಳು ಏನು ಅಂತ ನೋಡೋಣ. ಕಾನೂನಿನ ನಿಯಮಕ್ಕೆ ವಿನಾಯಿತಿಗಳು. ಪ್ರಾಯೋಗಿಕ ಸರ್ಕಾರದ ಅಗತ್ಯವನ್ನು ನಿಭಾಯಿಸುವ ಸಲುವಾಗಿ ಆಧುನಿಕ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಡೈಸಿ ಒದಗಿಸಿದ ಕಾನೂನಿನ ನಿಯಮದ ಈ ಆದರ್ಶಗಳ ಮೇಲೆ ಹಲವಾರು ವಿನಾಯಿತಿಗಳನ್ನು ಒಳಗೊಂಡಿದೆ. ಆ ವಿನಾಯಿತಿಗಳು ಯಾವ್ಯಾವು ಅಂತ ನೋಡೋದಾದರೆ, ಉದಾಹರಣೆಗೆ ಆಡಳಿತದಲ್ಲಿ ವಿಶಾಲ ವಿವೇಚನಾ ಶಕ್ತಿಗಳ ಸಾರ್ವತ್ರಿಕ ಬೆಳವಣಿಗೆ ಇದೆ. ಎರಡನೇದು, ಅನೇಕ ಆಡಳಿತಾತ್ಮಕ ನ್ಯಾಯಮಂಡಳಿಗಳು ಅಭಿವೃದ್ಧಿಗೊಂಡಿವೆ. ಮೂರನೇದೇನಪ್ಪ ಅಂದರೆ, ಬಂಧನದಿಂದ ಸ್ವಾತಂತ್ರ್ಯದಂಥ ಖಾಸಗಿ ಹಕ್ಕುಗಳು ಈಗ ಅನೇಕ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಸಾಮಾನ್ಯ ಲಕ್ಷಣವಾಗಿದೆ. ನಾಲ್ಕನೇದೇನಪ್ಪ ಅಂದರೆ, ಆದಾಗ್ಯೂ ಕೆಲವು ವಿನಾಯಿತಿಗಳನ್ನು ಸೇರಿಸಿದ ನಂತರವೂ ಕಾನೂನಿನ ನಿಯಮದ ಮೂಲಭೂತ ವಿಚಾರಗಳನ್ನು ಸಂರಕ್ಷಿಸಲಾಗಿದೆ ಮತ್ತು ಪ್ರಚಾರ ಮಾಡಲಾಗುತ್ತಿದೆ. ಭಾರತದಲ್ಲಿ ಡೈಸಿಯ ಕಾನೂನಿನ ನಿಯಮವನ್ನು ಹೇಗೆ ಅಳವಡಿಸಿಕೊಳ್ಳಲಾಗಿದೆ ಅಥವಾ ಅನುಸರಿಸಲಾಗುತ್ತಿದೆ ಎಂಬುದರ ಬಗ್ಗೆ ನೋಡೋಣ.
ಭಾರತದಲ್ಲಿ ಡೈಸಿಯ ಕಾನೂನಿನ ನಿಯಮವನ್ನು ಕಟ್ಟುನಿಟ್ಟಾದ ಅರ್ಥದಲ್ಲಿ ಅನುಸರಿಸಲಾಗುತ್ತದೆ ಎಂದು ಹೇಳಲಾಗುವುದಿಲ್ಲ. ಯಾಕೆಂದರೆ ಭಾರತೀಯ ಸಂವಿಧಾನ ಮತ್ತು ಇತರ ಕಾನೂನುಗಳ ಅಡಿಯಲ್ಲಿ ಕೆಲವು ವಿನಾಯಿತಿಗಳನ್ನು ನೀಡಲಾಗಿದೆ. ಉದಾಹರಣೆಗೆ, ಕಾರ್ಯಾಂಗಕ್ಕೆ ವ್ಯಾಪಕ ವಿವೇಚನಾ ಶಕ್ತಿಯ ಅಸ್ತಿತ್ವವಿದೆ. ಹೇಗೆ ಅಂತ ನೋಡೋದಾದರೆ, ಭಾರತೀಯ ಸಂವಿಧಾನದ ಅಡಿಯಲ್ಲಿ ಕೆಲವು ವಿಷಯಗಳಿಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ವ್ಯಾಪಕ ವಿವೇಚನಾ ಅಧಿಕಾರವನ್ನು ನೀಡಲಾಗಿದೆ. ಹೇಗೆ ಅಂತ ನೋಡೋದಾದರೆ, ಅನುಚ್ಛೇದ 72 ಮತ್ತು ಅನುಚ್ಛೇದ 161ರ ಅಡಿಯಲ್ಲಿ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಕ್ರಮವಾಗಿ ಕ್ಷಮಾದಾನ, ಹಿಂಪಡೆಯುವಿಕೆ, ಬಿಡುಗಡೆ ಅಥವಾ ಶಿಕ್ಷೆಯ ಉಪಶಮನಗಳನ್ನು ನೀಡಲು ಅಥವಾ ಯಾವುದೇ ಅಪರಾಧಕ್ಕೆ ಶಿಕ್ಷೆಗೊಳಗಾದ ಯಾವುದೇ ವ್ಯಕ್ತಿಯ ಶಿಕ್ಷೆಯನ್ನು ಅಮಾನತುಗೊಳಿಸಲು, ಹಿಂತೆಗೆದುಕೊಳ್ಳಲು ಅಥವಾ ಬದಲಾಯಿಸಲು ವಿಶೇಷ ಅಧಿಕಾರವನ್ನು ಹೊಂದಿರುತ್ತಾರೆ. ಅದೇ ರೀತಿ ಮತ್ತೊಂದು ಉದಾಹರಣೆ ನೋಡೋದಾದರೆ, 85ನೇ ವಿಧಿಯು ಸಂಸತ್ತಿನ ಎರಡು ಸದನಗಳ ಅಧಿವೇಶನವನ್ನು ಕರೆಯಲು ಮತ್ತು ಲೋಕಸಭೆಯ ವಿಸರ್ಜನೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿಗೆ ವಿವೇಚನೆಯನ್ನು ಒದಗಿಸುತ್ತದೆ. ಅದೇ ರೀತಿ ಮತ್ತೊಂದು ಉದಾಹರಣೆ ನೋಡೋದಾದರೆ, ಅನುಚ್ಛೇದ 356ರ ಅಡಿಯಲ್ಲಿ ರಾಜ್ಯಗಳಲ್ಲಿ ಸಂವಿಧಾನಾತ್ಮಕ ವ್ಯವಸ್ಥೆಯು ವಿಫಲವಾದ ಸಂದರ್ಭಗಳಲ್ಲಿ ವರದಿಯನ್ನು ರಾಷ್ಟ್ರಪತಿಗಳಿಗೆ ಕಳುಹಿಸಲು ಮತ್ತು ವಿಧಿ 200ರ ಅಡಿಯಲ್ಲಿ ಪರ್ಯಾಲೋಚನೆಗಾಗಿ ಮಸೂದೆಗಳನ್ನು ಕಾಯ್ದಿರಿಸಲು ವಿವೇಚನೆಯನ್ನು ಹೊಂದಿದ್ದಾರೆ. ಇಲ್ಲಿ ತನಕ ಕಾನೂನಿನ ಅಧಿಪತ್ಯ ಅಥವಾ ಕಾನೂನಿನ ಆಳ್ವಿಕೆ ಮತ್ತು ಪರಿಕಲ್ಪನೆ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇವಾಗ ಭಾರತದಲ್ಲಿ ಕಾನೂನಿನ ನಿಯಮವನ್ನು ಹೇಗೆ ಅಳವಡಿಸಿಕೊಂಡಿದ್ದಾರೆ ಎಂಬುದರ ಬಗ್ಗೆ ನಿರ್ಧರಿತ ಪ್ರಕರಣಗಳೊಂದಿಗೆ ನೋಡ್ತಾ ಹೋಗೋಣ. ಕಾನೂನು ನಿಯಮ ಮತ್ತು ಭಾರತ ಸಂವಿಧಾನ. ಭಾರತೀಯ ನ್ಯಾಯಾಲಯಗಳು ಕಾನೂನು ನಿಯಮ ಎಂಬ ಈ ಪದಗುಚ್ಛವನ್ನು ಅದರ ವಿವಿಧ ತೀರ್ಪುಗಳಲ್ಲಿ ಉಲ್ಲೇಖಿಸಿದರೂ ಕಾನೂನಿನ ನಿಯಮವು ಭಾರತೀಯ ಸಂವಿಧಾನದಲ್ಲಿ ಯಾವುದೇ ಸ್ಥಿರವಾದ ಉಚ್ಚಾರಣೆಯನ್ನು ಹೊಂದಿಲ್ಲ. ರಾಜನು ಯಾವುದೇ ತಪ್ಪು ಮಾಡಲಾರ ಎಂಬ ಸೂತ್ರವು ಭಾರತದಲ್ಲಿ ಯಾವುದೇ ಅನ್ವಯವನ್ನು ಹೊಂದಿಲ್ಲ ಮತ್ತು ಎಲ್ಲ ಸಾರ್ವಜನಿಕ ಅಧಿಕಾರಿಗಳು ಸಾಮಾನ್ಯ ಕಾನೂನು ನ್ಯಾಯಾಲಯಗಳ ವ್ಯಾಪ್ತಿಗೆ ಮತ್ತು ಅದೇ ರೀತಿಯ ಕಾನೂನುಗಳಿಗೆ ಒಳಪಟ್ಟಿರುತ್ತಾರೆ. ಭಾರತೀಯ ಸಂವಿಧಾನದಲ್ಲಿ ದೇಶದ ಕಾನೂನು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಮೇಲೆ ಚಾಲ್ತಿಯಲ್ಲಿದೆ. ರಾಜ್ಯದ ಈ ಮೂರು ಅಂಗಗಳು ಸಂವಿಧಾನದಲ್ಲಿ ಹೇಳಿರುವ ತತ್ವಗಳ ಪ್ರಕಾರ ಕಾರ್ಯನಿರ್ವಹಿಸಬೇಕು. ಭಾರತೀಯ ಸಂವಿಧಾನದ ಅಡಿಯಲ್ಲಿ ಕಾನೂನಿನ ನಿಯಮವನ್ನು ಅದರ ಅನೇಕ ನಿಬಂಧನೆಗಳಲ್ಲಿ ಅಳವಡಿಸಲಾಗಿದೆ. ಉದಾಹರಣೆಗೆ, ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯವನ್ನು ಸಾಧಿಸುವ ಉದ್ದೇಶವು ಭಾರತೀಯ ಸಂವಿಧಾನದ ಪೀಠಿಕೆಯಲ್ಲಿ ಪ್ರತಿಫಲಿಸುತ್ತದೆ.
ಅದೇ ರೀತಿ ಅನುಚ್ಛೇದ 14ರ ಅಡಿಯಲ್ಲಿ ಕಾನೂನಿನ ಮುಂದೆ ಸಮಾನತೆಯ ಹಕ್ಕನ್ನು ಮತ್ತು ಕಾನೂನಿನ ಸಮಾನ ರಕ್ಷಣೆಯನ್ನು ಖಾತ್ರಿಪಡಿಸುತ್ತದೆ. ಅನುಚ್ಛೇದ 14ರ ಅಡಿಯಲ್ಲಿ ಒದಗಿಸಲಾದ ಈ ಪದಗಳ ನೇರ ಅರ್ಥವೇನೆಂದರೆ ಕಾನೂನು ಸರ್ವೋಚ್ಚವಾಗಿದೆ ಮತ್ತು ಪ್ರತಿಯೊಬ್ಬರೂ ಕಾನೂನಿನ ನಿಯಮದಿಂದ ನಿಯಂತ್ರಿಸಲ್ಪಡುವುದರಿಂದ ಅನಿಯಂತ್ರಿತತೆಯ ಯಾವುದೇ ವ್ಯಾಪ್ತಿ ಇರುವುದಿಲ್ಲ. ಅದೇ ರೀತಿ ವಿಧಿ 15, 16, 23 ಇವು ಸಮಾನತೆಯ ನಡುವೆ ಸಮಾನತೆಯನ್ನು ಖಾತ್ರಿಪಡಿಸುವ ಸಾಧನವಾಗಿ ರಕ್ಷಣಾ ತಾರತಮ್ಯವನ್ನು ಸಂಯೋಜಿಸುವ ಮೂಲಕ ಸಮಾನತೆಯ ಆದರ್ಶವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಅದೇ ರೀತಿ ಅನುಚ್ಛೇದ 13ರ ಅಡಿಯಲ್ಲಿ ವ್ಯಾಖ್ಯಾನಿಸಲಾದ ಕಾನೂನು ಇದು ನಿಯಮಗಳು, ನಿಬಂಧನೆಗಳು, ಉಪಕಾನೂನುಗಳು ಮತ್ತು ಪರಮಾದೇಶಗಳು ಭಾರತ ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅವುಗಳನ್ನು ತೆಗೆದುಹಾಕಬಹುದು ಎಂದು ಹೇಳುತ್ತದೆ. ಭಾರತ ಸಂವಿಧಾನದ ಈ 13ನೇ ವಿಧಿಯು ಭಾರತದಲ್ಲಿ ಕಾನೂನಿನ ನಿಯಮದ ಸಿದ್ಧಾಂತವನ್ನು ಎತ್ತಿ ಹಿಡಿದ ಮತ್ತೊಂದು ಉದಾಹರಣೆಯಾಗಿದೆ. ಕಾನೂನಿನ ನಿಯಮ ಮತ್ತು ಭಾರತ ಸಂವಿಧಾನ ಈ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇವಾಗ ಭಾರತೀಯ ಕೇಸ್ ಕಾನೂನುಗಳ ಬಗ್ಗೆ ತಿಳ್ಕೊಳ್ಳೋಣ. ಭಾರತೀಯ ಸಂವಿಧಾನದ ಅಡಿಯಲ್ಲಿ ಕಾನೂನಿನ ನಿಯಮವನ್ನು ಸ್ಪಷ್ಟವಾಗಿ ಒದಗಿಸಲಾಗಿಲ್ಲ. ಆದರೆ ಇದನ್ನು ಸರ್ವೋಚ್ಚ ನ್ಯಾಯಾಲಯವು ಹಲವಾರು ತೀರ್ಪುಗಳ ಮೂಲಕ ಸಂವಿಧಾನದ ಅಗತ್ಯ ಭಾಗವೆಂದು ದೃಢವಾಗಿ ಉಚ್ಚರಿಸಿದೆ. ಪ್ರಕರಣಗಳು: ಎ.ಕೆ. ಗೋಪಾಲನ್ ವಿರುದ್ಧ ರಾಜ್ಯ. ಈ ಪ್ರಕರಣವು ಹೇಬಿಯಸ್ ಕಾರ್ಪಸ್ ಪ್ರಕರಣ ಎಂದು ಕರೆಯಲ್ಪಡುವ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಜಾರಿಗೊಳಿಸಲಾದ ಬಂಧನದ ಆದೇಶವನ್ನು ಈ ಪ್ರಕರಣದಲ್ಲಿ ಪ್ರಶ್ನಿಸಲಾಗಿದೆ. ಅಂತಹ ಆದೇಶವು ಭಾರತೀಯ ಸಂವಿಧಾನದ ಮೂಲಭೂತ ಲಕ್ಷಣವಾದ ಕಾನೂನಿನ ನಿಯಮದ ತತ್ವವನ್ನು ಉಲ್ಲಂಘಿಸುತ್ತದೆ. ಸಂವಿಧಾನದ 21ನೇ ವಿಧಿಯ ಹೊರತಾಗಿ ಭಾರತದಲ್ಲಿ ಯಾವುದೇ ಕಾನೂನಿನ ನಿಯಮವಿದೆಯೇ ಎಂದು ನಿರ್ಧರಿಸಲು ಸರ್ವೋಚ್ಚ ನ್ಯಾಯಾಲಯದ ಮುಂದಿದ್ದ ವಿಷಯವಾಗಿತ್ತು. ಈ ಪ್ರಕರಣದಲ್ಲಿ ಬಹುಮತದ ಪೀಠವು ಋಣಾತ್ಮಕವಾಗಿ ವಿಷಯವನ್ನು ನಿರ್ಧರಿಸಿತು. ಆದರೆ ನ್ಯಾಯಮೂರ್ತಿ ಖನ್ನಾ ಸಾಹೇಬರು ಭಿನ್ನಾಭಿಪ್ರಾಯದ ತೀರ್ಪು ನೀಡಿದರು. ಈ ಪ್ರಕರಣದಲ್ಲಿ ಎಲ್ಲ ನಾಗರಿಕ ಸಮಾಜಗಳಲ್ಲಿ ಕಾನೂನಿನ ನಿಯಮವನ್ನು ಅಂಗೀಕರಿಸಲಾಗಿದೆ ಮತ್ತು ಸಮಾಜವು ಸ್ವತಂತ್ರವಾಗಿರುವುದರ ಸಂಕೇತವೆಂದು ಪರಿಗಣಿಸಲಾಗಿದೆ ಎಂದು ಅವರು ಅಭಿಪ್ರಾಯಿಸಿದ್ದರು. ಹಾಗಾಗಿ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಸಾರ್ವಜನಿಕ ಸುವ್ಯವಸ್ಥೆಯ ನಡುವಿನ ಸಮತೋಲನವನ್ನು ಮಾಡುವ ಏಕೈಕ ವಿಧಾನವೆಂದರೆ ಕಾನೂನಿನ ನಿಯಮ ಎಂದು ಅವರು ಅಭಿಪ್ರಾಯಿಸಿದ್ದರು. ಪ್ರಕರಣ 2, ಎ.ಕೆ. ಕ್ರೈಪಾಕ್ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ. ಈ ಪ್ರಕರಣದಲ್ಲಿ ಆಡಳಿತಾತ್ಮಕ ಕಾರ್ಯದಲ್ಲಿ ಸ್ವಾಭಾವಿಕ ನ್ಯಾಯದ ತತ್ವವನ್ನು ಅನುಸರಿಸಬಹುದೇ ಎಂಬ ಪ್ರಶ್ನೆಗೆ ಸರ್ವೋಚ್ಚ ನ್ಯಾಯಾಲಯವು ರಾಜ್ಯದ ಪ್ರತಿಯೊಂದು ಸಾಧನಗಳು ಕಾನೂನಿನ ನಿಯಮದ ಸಿದ್ಧಾಂತಕ್ಕೆ ಬದ್ಧವಾಗಿವೆ ಮತ್ತು ಅದರ ಕಾರ್ಯಗಳನ್ನು ನ್ಯಾಯಯುತ ಮತ್ತು ಸಮಂಜಸವಾಗಿ ನಿರ್ವಹಿಸುವ ಕರ್ತವ್ಯವನ್ನು ವಿಧಿಸಲಾಗುತ್ತದೆ.
ಹಾಗಾಗಿ ರಾಜ್ಯದ ಪ್ರತಿಯೊಂದು ಅಂಗವು ಕಾನೂನಿನ ನಿಯಮದಿಂದ ನಿಯಂತ್ರಿಸಲ್ಪಡುವುದರಿಂದ ಕಾನೂನಿನ ನಿಯಮವನ್ನು ಆಡಳಿತದ ಸಂಪೂರ್ಣ ಕ್ಷೇತ್ರಕ್ಕೆ ಅನ್ವಯಿಸುತ್ತದೆ. ಕಾನೂನಿನ ಅಧಿಪತ್ಯ ಕುರಿತಂತೆ ಒಟ್ಟಾರೆಯಾಗಿ ಗಮನಿಸಿದಾಗ ಮೇಲೆ ತಿಳಿಸಿದ ತೀರ್ಪುಗಳು ಭಾರತದಲ್ಲಿ ಕಾನೂನಿನ ನಿಯಮದ ಪರಿಕಲ್ಪನೆಯಲ್ಲಿನ ವಿಕಾಸವನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಕಾನೂನಿನ ನಿಯಮದ ಮೂಲ ತತ್ವಗಳನ್ನು ಭಾರತೀಯ ಸಂದರ್ಭದಲ್ಲಿ ಕಟ್ಟುನಿಟ್ಟಾಗಿ ಅನುಸರಿಸುವುದಿಲ್ಲ. ಪರಿಸ್ಥಿತಿಯ ಅನಿವಾರ್ಯತೆಯನ್ನು ಪೂರೈಸಲು ಇದು ಕಾಲಕಾಲಕ್ಕೆ ಕಾನೂನಿನ ನಿಯಮದ ಅನ್ವಯವನ್ನು ಮಾರ್ಪಡಿಸಿದೆ. ಯಾವುದೇ ನಾಗರಿಕ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಕಾನೂನಿನ ನಿಯಮವು ಆಡಳಿತದ ಮೂಲಭೂತ ತತ್ವವಾಗಿದೆ. ಇದು ನಿರಂಕುಶತೆಯ ವಿರುದ್ಧವಾಗಿದೆ. ಭಾರತದಂಥ ಪ್ರಜಾಪ್ರಭುತ್ವ ರಾಷ್ಟ್ರವು ಕಾನೂನಿನ ಆಳ್ವಿಕೆಯ ಬಗ್ಗೆ ಹೆಮ್ಮೆ ಪಡುತ್ತದೆ.